ಬನ್ನಿ, ಸೆಕೆಂಡ್ ವಿಡಿಯೋ ಇದು, ದೇವನಹಳ್ಳಿ ಕೋಟೆ ಸೆಕೆಂಡ್ ವಿಡಿಯೋ. ಬನ್ನಿ ನೋಡೋಣ ಇನ್ನೂ ಏನೇನಿದೆ. ಏನು ಅಷ್ಟೊಂದು ಏನಿಲ್ಲ ಕೋಟೆಲಿ, ಏಕೆಂದರೆ ಕೋಟೆ ಅಂದರೆ ಎಲ್ಲ ರೌಂಡ್ ರೌಂಡ್ಗೆ ಏನೇನೋ ಇರ್ಬೋದು, ಆದರೆ ಇದರಲ್ಲಿ ಏನು ಅಷ್ಟೊಂದಿಲ್ಲ. ಆದರೆ ನೋಡೋಕೆ ಒಂಥರ ತುಂಬ ಚೆನ್ನಾಗಿದೆ ಕೋಟೆ ಅಲ್ವಾ. ತುಂಬ ಚೆನ್ನಾಗಿದೆ. ಕೋಟೆ ಮೇಲೆ ಇರೋದು ದಾರಿ ಅನಿಸ್ತಿದೆ. ಕೋಟೆ ಮೇಲೆ ಇರೋದು ದಾರಿ. ಮತ್ತು ಇಲ್ಲೂ ಒಂದಿದೆ ಅದೇ ಥರ ಹೊರಗಡೆಯಿಂದ ನೋಡಿ ಕಾಯೋದಕ್ಕಿರೋದು ಇದು. ಇದು ನೋಡಿ, ಇದಷ್ಟೇ. ಏನಪ್ಪ ಅಂದರೆ ಇದು ಒಳಗಡೆ ಇರೋದು. ಇದು ಒಳಗಡೆ ಯಾರು ಚಳಿ ಆಗ್ದಂಗೆ ಒಳಗಡೆ ನಿಂತ್ಕೊಂಡು ಕಾಯೋದು ಇದು ಕೋಟೆ ಕಾಯೋರಿಗೆ ಕೊಟ್ಟಿರೋದು ಇದು. ನೋಡಿ, ಇಲ್ಲಿಂದ ನೋಡಿದ್ರೆ ಮೇನ್ ರೋಡ್ ಕಾಣುತ್ತೆ, ಹೈವೇ ರೋಡ್, ಮೇನ್ ರೋಡ್ ಕಾಣುತ್ತೆ. ಪಕ್ಕದಲ್ಲಿ ಒಂದು ಕೆರೆ ಇದೆ. ಅಷ್ಟೇ ಇರೋದು. ಇದು ಕೋಟೆ ಮೇಲೆ ಓಡಾಡೋಕೆ ದಾರಿ ಇದು. ಆ ಕಾಲದಲ್ಲಿ ಕುದುರೆ, ಎತ್ತಿನ ಗಾಡಿಗಳು ಬರೋ ಮೇಲೆ. ಎತ್ತಿನ ಗಾಡಿ ಮೇಲೆ ಬರೋದು. ನೋಡ್ಕೊಳ್ಳಿ.
ಇದೆಲ್ಲ ಕೋಟೆ ದಾರಿ. ಇದು ತುಂಬ ದೊಡ್ಡದಿದೆ ಕೋಟೆ, ನಾನು ತುಂಬ ಚಿಕ್ಕದು ಅನ್ಕೊಂಬಿಟ್ಟಿದ್ದೆ. ತುಂಬ ದೊಡ್ಡದಾಗೇ ಇದೆ ಒಳಗಡೆ. ಇದು ಇನ್ನೊಂದು ಎಂಟ್ರೆನ್ಸ್ ಇದೆ, ಇನ್ನೊಂದು ಎಂಟ್ರೆನ್ಸ್ ಎಲ್ಲಿ ನೋಡಬೇಕು. ಎಲ್ಲ ಮೇಂಟೈನ್ ಇಲ್ಲ, ಕ್ಲೀನಾಗಿ ಇಟ್ಕೊಳ್ಳಲ್ಲ ನಮ್ಮ ಜನ, ಎಲ್ಲ ಗಲೀಜು, ಡ್ರಿಂಕ್ಸು ಅದು ಇದು ಮಾಡಿ ಎಲ್ಲ ಇಲ್ಲೇ ಬಿಸಾಕಿದ್ದಾರೆ. ಏನಪ್ಪ ಅಂದರೆ ಯಾರನ್ನಾದ್ರೂ ಕಾಯೋದಕ್ಕೆ ಇಡಬೇಕು ಇದನ್ನು, ಕಾಯೋದಕ್ಕೆ ಇಡ್ಬೇಕು ಇದನ್ನು. ನೋಡಿ ಏನು ಗಟ್ಟಿ ಇದೆ ನೋಡಿ ಇದು. ಮಳ್ಳು ಸಿಮೆಂಟ್ ಹಾಕಿ ಏನೋ ಕಟ್ಟಿದ್ದಾರೆ. ಇದು ಎಷ್ಟು ಗಟ್ಟಿ ಇದೆ ಗೊತ್ತಾ? ಇದೆಲ್ಲ ಕಿಂಡಿಗಳಿದು, ಇದೆಲ್ಲ ಕಿಂಡಿಗಳು ಅವಾಗ ನೋಡೋದಕ್ಕೆ. ನೋಡಿ 3 ಹೋಲ್ ಇದೆ, ಈ ಸೈಡಿಂದ ನೋಡ್ಬೋದು, ಈ ಸೈಡಿಂದ ನೋಡ್ಬೋದು, ಈ ಸೈಡಿಂದ ನೋಡ್ಬೋದು, ಮತ್ತು ಇಲ್ಲೂ ನೋಡ್ಬೋದು. ಅಂದರೆ ಯಾವ ಸೈಡಿಂದ ಹೆಂಗೆ ಬಂದ್ರೂ ಅವ್ರಿಗೆ ಗೊತ್ತಾಗುತ್ತೆ. ನೋಡಿ ಎಲ್ಲ ಕಿಂಡಿ ಅದಕ್ಕೆ ಮಾಡಿರೋದು. ನೋಡಿ 4 ಥರ ಕಿಂಡಿ ಹೋಲ್ಸ್ ಮಾಡಿದ್ದಾರೆ. ನೋಡಿ ನೀಟಾಗಿ ಕಾಣುತ್ತೆ ಎಲ್ಲ ಕಡೆಯಿಂದ. ಇಲ್ಲಿ ಒಳಗಡೆಯಿಂದ ನೋಡಿದ್ರೆ ಯಾರು ಬರ್ತಾ ಇದ್ದಾರೆ ಏನೆಲ್ಲ ಕಾಣುತ್ತೆ. ನೋಡಿ ಇಲ್ಲೊಂದಿದೆ. ಎಲ್ಲ ಕ್ಲೀನ್ ಮಾಡಿಲ್ಲ, ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ. ಕೋಟೆ ಎಷ್ಟು ಚೆನ್ನಾಗಿರ್ಬೇಕು ನೋಡಿ, ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ. ನೋಡಿ ಇದು ಆಚೆ ಹೊರಗಡೆಯಿಂದ ಕಾಯೋದು. ಮೇನ್ ರೋಡು ನೋಡಿ, ಚೆನ್ನಾಗಿದೆ ಕೋಟೆ, ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ. ಕೋಟೆ ಪಕ್ಕದಲ್ಲೇ ಕೆರೆ. ಅಂದರೆ ಅವಾಗ ಆ ಕಾಲದಲ್ಲೆಲ್ಲ ನೀರಿಗೆ, ಕುಡಿಯೋ ನೀರಿಗೆ ಎಲ್ಲದಕ್ಕೂ ಈ ಕೆರೆ ನೀರು ಉಪಯೋಗಿಸ್ತಾ ಇದ್ರು ಅಂತ ಅನಿಸುತ್ತೆ. ಯಾಕೆಂದರೆ ನೀರೆಲ್ಲಿರುತ್ತೆ ಅಲ್ಲೇ ಮನೆ ಕಟ್ಕೊಂಡು ವಾಸ ಇರೋರು ಜನ. ಇವಾಗಾದರೆ ಬೋರ್ ತೆಗ್ಸ್ಬಿಡ್ತಾರೆ, ಅವಾಗ ಆ ಥರ ಇರಲಿಲ್ಲ ನೋಡಿ. ಇದೇ ಕೆರೆ, ದೊಡ್ಡ ಕೆರೆನೇ, ಆದರೆ ಇಷ್ಟು ಉಳ್ಕೊಂಡಿದೆ ಕೆರೆ. ನೋಡಿ ಇಲ್ಲಿಂದ ನೋಡಿ, ಇದು ಗೋಪುರ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಇನ್ನು 2000 ವರ್ಷ ಆದರೂ ಅಳ್ಳಾಡಲ್ಲ ಅದು, ಅಷ್ಟು ಬಿಗಿಯಾಗಿದೆ ಅದು. ಈ ಕೆರೆ ಇದು, ಬೋಟಿಂಗ್ ಇದೆ ಈ ಕೆರೆಯಲ್ಲಿ. ಅದೊಂದು ಗೇಟು ಅನ್ಸುತ್ತೆ.
ಈ ಕೋಟೆ ಹತ್ರ ಒಂದು ದೇವಸ್ಥಾನ ಇದೆ.